ಏ, ಗಂಡಸ್ರು ಕರೆದ್ರೆ ಸ್ವಾಮಿಗಳ ಕಿವಿಗೆ ಕೇಳಿಸಲ್ಲ ಅನ್ಸುತ್ತೆ. ಸುಮ್ನಿರು ಹಿರಿಯ, ನಾ ಕರಿತೀನಿ ನೋಡೀಗ. ಅಪ್ಪರೇ, ಅಪ್ಪರೇ, ದೊಡ್ಡಪ್ಪರಿ ಇದಾರೇನ್ರಿ?
ಅಯ್ಯೋ, ಯಾವ್ದಪ್ಪ ಇದು? ಹೆಣ್ಣು ಧ್ವನಿ ಬತ್ತದಲ್ಲ. ಅಯ್ಯಯ್ಯೋ, ಮಠಕ್ಕೆ ಯಾರೋ ಭಕ್ತಾದಿಗಳು ಬಂದಾಗ ಈ ನನ್ನ ಮಗ ನೋಡಿದ್ರೆ ಹಿಂಗ್ ಬಿದ್ದವನೆ. ಲೋ ಸಿದ್ದು, ಸಿದ್ದು, ಅಯ್ಯೋ ನನ್ನ ಮಗನೇ, ನನ್ನೇ ಹೊಡಿತೀನಿ. ಎದ್ದೇಳಲೇ, ಎದ್ದೇಳಲೇ.
ಅಯ್ಯೋ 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 ಅಯ್ಯೋ, ನಾನಲ್ಲ ಸರ್, ನಾನಲ್ಲ ನಾನಲ್ಲ, ನಂಗೇನು ಮಾಡ್ಬಿಡಿ. ಚಪ್ಲಿಲಿ ಎಕಡೆದಲ್ಲಿ ಇವನಿಗೆ ಹೊಡಿರಿ, ನಾನೇನು ಮಾಡಿಲ್ಲ, ನಾನ್ ಸ್ವಾಮೀಜಿ ವೇಷ ಹಾಕೊಳ್ಳಲ್ಲ ಅಂದೆ. ಈ ನನ್ ಮಗನೇ ಬಲವಂತವಾಗಿ ನಂಗೆ ಹಾಕಿಸ್ಬಿಟ್ಟಾರೆ. ನನಗೆ ಹೊಡಿಬೇಡಿ ಸರ್, ನಂಗೆ ಹೊಡಿಬೇಡಿ ಹೊಡಿಬೇಡಿ.
ಲೋ ನನ್ನ ಮಗನೇ ಎದ್ದೇಳಲ್ಲ, ಇನ್ನು ಕನ್ಸಲ್ಲೇ ಇದೆಯಲ್ಲ ಲೇ. ಲೋ ಕಡೆ ಬಾರ್ಲ ಇಲ್ಲಿ ಬೇಗ.
ಕನ್ಸ ಎಲ್ಲೋ ರಿಯಲ್ ಆಗಿ ಜನ ಎಲ್ಲ ಸೇರ್ಕೊಂಡು ಎಕಡ ತಗೊಂಡ್ ಹೊಡಿಯಕ್ ಬಂದವ್ರೆ ಅನ್ಕೊಬಿಟ್ಟಿದ್ದೆ. ಸದ್ಯ ಬಡ ಜೀವ ಬಡಿಕತ್ತು.
ಅಯ್ಯೋ ಲೋ ಬಾರ್ಲ ಇಲ್ಲಿ, ಮಠಕ್ಕೆ ಯಾರೋ ಭಕ್ತಾದಿಗಳು ಬಂದವ್ರೆ, ಅದು ಹೆಣ್ಣು ಭಕ್ತಾದಿಗಳನ್ನ.
ಏನ್
ಬೇಗ ಈ ಸೆಟಪ್ ಎಲ್ಲ ಚೇಂಜ್ ಮಾಡ್ಲಾ?
ಸೆಟಪ್ಪು?
ಸೆಟಪ್
ಓ, 3 ಪೀಸು 4 ಪೀಸಲ್ಲೆಲ್ಲ ಅವರೇ. ಬನ್ನಿ ಸ್ವಾಮಿಗಳೇ.
ಬಾರ್ಲ ಬೇಗ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಅಯ್ಯಯ್ಯೋ
ಗುರುವೇ, ಎಣ್ಣೆ ಎತ್ತಿಕೆ ಅಂದ್ರೆ ಏನು ಕೆಲಸ ನೆಟ್ಟು ಮಾಡೋದಿಲ್ವಲ್ಲ ನೀವು. ಅಯ್ಯೋ ಅಪ್ಪ ವಿಘ್ನೇಶ್ವರ, ನೀವು ಬ್ರಹ್ಮಚಾರಿ, ನೀನ್ ಹಿಂದೆ ಸಿಲ್ಕ್ ಸ್ಮಿತ್ ಹಾಕಿದೀವಿ ಅಂತ ಬೇಜಾರ ಮಾಡ್ಕೋಬೇಡ, ಒಸಿ ಅಡ್ಜಸ್ಟ್ ಮಾಡ್ಕೋ.
ಶಿಷ್ಯ,
ಆ ಆ ಆಯ್ತು ಗುರುವೇ. ವಾಸನೆ
ಇಲ್ಲ ಕಲ್ಲ, ತಗಲ್ಲ ವಾಸನೆನಾ?
ಏನ ಎಷ್ಟು ದಿನ ಆಯ್ತಾ ಅಲ್ಲೂಜಿ ಬೋಳಿ ಮಗ. ಓಹೋ, ಮರಿಯಪ್ಪರು ಬರ್ಬೇಕು ಬರ್ಬೇಕು, ಬನ್ನಿ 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 ಬನ್ನಿ.
ಅಪ್ಪರೇ, ಅಷ್ಟೊತ್ತಿಂದ ನಾವು ಕೂಗ್ತಾನೆ ಇದೀವಿ, ನೀವು ಮಾತ್ರ ಈಚೆ ಕಡೆ ಬರ್ಲೇ ಇಲ್ವಲ್ಲ, ಏನ್ ಮಾಡ್ತಾ ಇದ್ರಿ ಅಪ್ಪರೇ?
ಆ ಹಾಗೆಲ್ಲ ಜೋರಾಗಿ ಮಾತಾಡ್ಬೇಡಿ,
ಯಾಕೆ ಮಾತಾಡಿದ್ರೆ ಏನಾಯ್ತದೆ?
ಲಿಂಗ ಪೂಜೆ ನಡೀತಾ ಇದೆ, ಸ್ವಾಮಿಗಳಿಗೆ ತೊಂದ್ರೆ ಆಗ್ಬಿಡುತ್ತೆ. ಅದ್ರಿಂದ
ಬೇಡ.
ನಾವು ಬಂದಿರೋ ವಿಷಯನ ಅಪ್ಪರಿಗೆ ಹೇಳ್ರಿ.
ಹಾ ಹಾ, ನಾನು ಹೇಳ್ತೀನಿ. ವೇದ ವೇದಾಂತ ಕಣ್ ಮುಚ್ಕೊಂಡು ಎಣ್ಣೆ ಹೊಡೆದಿರೋ ಗುಂಗಲ್ಲವನು ಏನೋ ಕಾಣೆ. ವೇದ ವೇದಾಂತ್ಯ ಬೈರಾಗಿ ರಾಜ
ಓ ಹರ ಹರ, ಓಂ ಹರ ಹರ,
ಶ್ರೀ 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 ಬುದ್ಧೇ ಮಠದ ಗುಳು ಸ್ವಾಮಿಗಳು.
ಆಯ್ತು, ಇವ್ರದ್ದು ಆಯ್ತು, ಇವ್ರದ್ದು ಮಧುಮತಿ.
ಬೋಪರ ಬೋಪರ ಬೋಪರ.
ಭೂಪರ ಭೂಪರ.
ಓಂ ಹರ ಹರ. ಅಂದಂಗೆ ಯಾರು ಬಂದಿರೋರು ಶಿಷ್ಯ?
ಅದೇ ಗುರುಗಳೇ ಹೇಳಿಲ್ವಾ, ಅವತ್ತು ರೋಡಲ್ಲಿ ಇಬ್ರು ದಂಪತಿಗಳು ಸಿಕ್ಕಿದ್ರು, ಮಕ್ಳು ಫಲ ಬೇಕು ಅಂತ ಕೇಳ್ಕೊ ಬಂದಿದ್ರು ಅಂತ ಹೇಳಿಲ್ವಾ? ಆ ದಂಪತಿಗಳು ಬಂದಿದ್ದಾರೆ.
ಆದಷ್ಟು ಬೇಗ ಒಳಗಡೆ ಕಳಿಸ್ಬಿಡು. ಅಂದಾಗೆ ಚಡ್ಡಿ ಮಾತ್ರ ಕಳಿಸ್ಬೇಡ, ಲಂಗ ಮಾತ್ರ ಒಳಗಡೆ ಕಳಿಸು.
ಯಾಕೆ ರೌಕೆ ಬೇಡ್ವೆ?
ಅದ್ರ ಜೊತೆಲೆ ಕಳಿಸ್ಲಾ?
ಹೌದಾ?
ಬೇಗ ಬೇಗ.
ಹಾ ಹಾ ಹಾ, ಲಿಂಗ ಹುಷಾರಾಗಿ ಇಟ್ಕೊಳ್ಳಿ.
ಸ್ವಾಮ್ಯಾರ, ಅದೇನೋ ಲಿಂಗ ಪಂಗ ಅಂತಿದ್ರಿ,
ಹಾ, ನಿನ್ ಗಂಡಗ್ ಏನಾದ್ರು ಗಂಟ್ಲಿಗ್ ಬೀಗ ಹಾಕ್ಬಿಟ್ಟಿದ್ಯೇನವ?
ಅದು ನಾನು ಅರ್ಚ್ಕೊಂಡು ಅರ್ಚ್ಕೊಂಡು ಅವ ಸುಮ್ನೆ ಇದ್ಕೊಂಡು ಇದ್ಕೊಂಡು ಅಭ್ಯಾಸ ಆಗ್ಬಿಟ್ಟದೆ.
ಹಂಗೆ ಹಂಗೆ,
ಒಸಿ ಉಸಿರು ಮ್ಯಾಕೆ ಕೆಳಕ್ ಆಯ್ತಾ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆಯ್ತಾಯ್ತು, ಆಗ್ಬೋದು ಆಗ್ಬೋದು.
ಆವಾಗಿಂದ ಲಿಂಗ ಲಿಂಗ ಅಂತೀರಲ್ಲ, ಏನದು ಲಿಂಗ?
ಹಾ, ಲಿಂಗದ ವಿಚಾರ ಮಾತ್ರ ಮಾತಾಡ್ಬೇಡ.
ಯಾಕೆ?
20 ವರ್ಷದಿಂದ ನಮ್ ದೊಡ್ಡ ಸ್ವಾಮಿಗಳ ಜೊತೆ ನಾನು ಇದ್ದೀನಿ, ಇದುವರೆಗೂ ಅವ್ರ ಲಿಂಗದ ಬಗ್ಗೆನೇ ನನಗೆ ಗೊತ್ತಾಗಿಲ್ಲ. ಇನ್ ನಿನಗೆ ಹೆಂಗ್ ಗೊತ್ತಾಗ್ಬೇಕು?
ಅದಕ್ಕೆ ಹೇಳೋದು ನಿನಗೆ ಎಲ್ಲದಕ್ಕೂ ಸುಮ್ನೆ ಬಾಯಾಕ ಬಾಯಾಕ ಹೋಗ್ಬೇಡ ಅಂತ ಚಿಕ್ಕ ಸ್ವಾಮಿಗಳು ಹೇಳಿದ್ ಕೇಳಿಸ್ಕೊಂಡ?
ಕೇಳ್ತಮ್ಮಿ ಕೇಳ್ತಮ್ಮಿ ಕೇಳ್ತಮ್ಮಿ.
20 ವರ್ಷದಿಂದ ಅವ್ರವ್ರ ಲಿಂಗ ಅವ್ರವ್ರೇ ನೋಡ್ಕೊಂಡಿಲ್ವಂತೆ. ನಮಗೆ ಯಾಕೆ ಅವ್ರ ಲಿಂಗದ ವಿಷಯ?
ಅದು ಅದು ಆಯ್ತು.
ಬಂದಿರೋ ಕೆಲ್ಸನ ಮುಗಿಸ್ಕೊಂಡ್ ಹೊಂಟೋಗಣ. ಅಪ್ಪರೇ ಅಪ್ಪರೇ, ಲಿಂಗ ಪೂಜೆ ಸಮೀಪ ಬಂದಿದೀವಿ ಅಂದ್ಮೇಲೆ ನಮ್ ಕೆಲ್ಸ ಪಾಸ್ ಆಯ್ತದೆ ಅಲ್ವೇನ್ರಿ?
ಆ ಅಯ್ಯೋ, ಲಿಂಗ ಪೂಜೆಗೆ ಸರಿಯಾದ ಸಮಯಕ್ಕೆ ಬಂದಿದ್ದೀರಾ, ನಿಮ್ ಕೆಲ್ಸ ಸಲೀಸಾಗೂ ಆಗುತ್ತೆ, ನಮ್ ಸ್ವಾಮಿಗಳ ಕೆಲ್ಸನೂ ಸಲೀಸಾಗುತ್ತೆ.
ಸ್ವಾಮಿ
ಒಳಗೋಗಿ ಒಳಗೋಗಿ. ಸ್ವಾಮಿಗಳು ಲಿಂಗ ಪೂಜೆ, ಆ ಲಿಂಗಕ್ ಮಾತ್ರ ಮುಗಿಬೇಡಿ, ಕಾಲು ಮುಕ್ಕೋಗಿ.
ಆಟ್ ಬಿದ್ವಿ ಸಾಮ್ಗಳಿಗೆ.
ನಮ್ ಸ್ವಾಮಿಗಳು ಇವತ್ತ ಹಬ್ಬ ಹಬ್ಬ.
ಏ ದುರುಳ ದುಷ್ಟ
ಅಯ್ಯಯ್ಯೋ, ಇಳಿಯ ಬ್ಯಾದ ಮುಂಡೆದೆ. ನನ್ನ ಮೇಲೆ ಹತ್ತಿ ನನ್ನ ಮೈಯೆಲ್ಲ ಮೈಗೆ ಮಾಡ್ಬಿಟ್ಟಲೋ ಬ್ಯಾದೆ ಮುಂಡೆದೆ.
ಸಾಮ್ಗಳ, ಆ ದೊಡ್ಡ ಸಾಮ್ಗಳು
ಹಾ, ದೊಡ್ಡ ಸ್ವಾಮಿಗಳು ಏನ್ ಮಾಡಿದ್ರು ನಿಂಗೆ?
ಅದೇ ಕಂಗೌಡವ್ರೆ, ಒಳ್ಳೆ ಒಳ್ಳೆ ಬೆದಿಗ್ ಬಂದು ಹೋರಿ ತರ ಆಡ್ತವ್ರೆ.
ಅಯ್ಯೋ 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 ಅಯ್ಯೋ, ಪ್ಯಾದ್ ಮುಂಡದೆ, ನೀನ್ ಯಾಕೆ ಒಳಗೋದೆ? ಅವ್ರಿಗೆ ಗಂಡಸ್ರು ನೆರಳು ಅಂದ್ರೆ ಆಗಕ್ಕಿಲ್ಲ, ನೀನ್ ಯಾಕೆ ಹೋದೆ ಅಂತ.
ಅಯ್ಯೋ ಮೊದ್ಲೇ ಹೇಳಕ್ಕಿಲ್ವಾ?
ಒಳ್ಳೆ ಚಾನ್ಸ್ ಮಿಸ್ ಆಯ್ತಲ್ಲ.
ಅಯ್ಯೋ, ಇದೇನು ನನ್ ಗಂಡನ ಮುಸುಡಿ ಹಿಂಗ್ ಮಾಡಿ ಕಳಿಸ್ಬಿಟ್ಟವ್ರೆ.
ನೋಡ್ಕೊಳಮ್ಮಿ.
ಅಯ್ಯಯ್ಯೋ, ಒಳ್ಳೆ ದೂದ್ ಪೇಡ ಇದ್ದಾಗಿದ್ದಿದ್ರೆ ದೆವ್ವದ ಪೇಡ ಮಾಡಿ ಕಳಿಸ್ಬಿಟ್ಟವ್ರಲ್ಲ ಸ್ವಾಮಿಗಳು. ಅದಕ್ಕೆ ಹೇಳುದು ಏನು ಬೇಡ ಎತ್ತ ಬೇಡ ಅಂತ ಅಂದ್ಬಿಟ್ಟು.
ನಿನ್ ಗಂಡನ್ ಜೊತೆ ಜಾಸ್ತಿ ಅಂಟ್ಕೊಂಡಿರ್ಬೇಡ ಕಣವಾ.
ಯಾಕೆ?
ಯಾಕೆಂದ್ರೆ ಲಿಂಗ ಪೂಜೆ ಆಗಲ್ಲ, ನಮ್ ಲಿಂಗ ಕೂತಿರೋ ಲಿಂಗ ಮೇಲೆ ಕೇಳಲ್ಲ. ನೀನು ಓಸಿ ನಿನ್ ಗಂಡನಿಂದ ದೂರ ಇರು, ದೂರ ದೂರ ದೂರ. ನೋಡು, ಒಳಗೋಗಿ ಸ್ವಾಮಿಗಳ ಹತ್ರ ನೀನ್ ಆಶೀರ್ವಾದ ತಗೋ. ಹೆಂಗಸ್ರು ಮಾತ್ರ ಲಿಂಗ ಪೂಜೆ ಮಾಡೋದು, ಗಂಡ್ ಮಕ್ಳಿಗೆಲ್ಲ ಮಾಡಕ್ಕಿಲ್ಲ.
ಹಂಗೇನ್ರಿ?
ಮೊದ್ಲೇ ಹೇಳಕ್ಕಿಲ್ವಾ ಸ್ವಾಮಿಗಳೇ? ಅಮ್ಮಿ
ಹಾ,
ತಲೆಗಲೆ
ಅದಕ್ಕೆ ಹೇಳೋದು ಅದೆಲ್ಲ ಹಾಕಬೇಡ ಅಂತ.
ಮರಿಯಪ್ಪ ಬರ ಅರ್ಜೆಂಟ್ ಅಲ್ಲಿ ಮಕ್ಳು ಫಲ ಸಿಗ್ತೈತೆ ಅಂತ ಜಿಪ್ ಹಾಕ್ಲಾರ್ದೆ ಬಂದ್ಬಿಟ್ಟವ್ರೆ.
ತಕ್ಕ ಈ 100 ರೂಪಾಯಿನ ಸ್ವಾಮಿಗಳ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಆಮೇಲೆ ಅವ್ರು ಹಿಂದಕ್ಕಾಕ್ತಾರೋ ಮುಂದಕ್ಕಾಕ್ತಾರೋ ಎಲ್ಲಾ ಕಡೆ ಚೆನ್ನಾಗಿ ಹಾಕಿಸ್ಕೊಂಬ.
ಪ್ಯಾದ್ ಮುಂಡೆದು.
ಏನ ಹಿರಿಯ?
ಮಂತ್ರ ಕಮ್ಮಿ.
ಹಿರಿಯ ಬಾಯ್ಲಿ, ಯಾಕೋ ಈ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ಸಾನೆ ಭಯವಾಯ್ತೈತೆ.
ಹಾ ಹಾ
ಈ ವಯ್ಯ ನೋಡಿದ್ರೆ ಅಡಿಯಿಂದ ಮ್ಯಾಕ್ ಎದ್ದೊಳ್ತಾವ್ನೆ. ಅವಯ್ಯ ನೋಡಿದ್ರೆ ಒಳಗಿರೋನು ಪಿಡ್ಸ್ ಬಂದವನು ಆಡ್ದಂಗ ಆಡ್ತಾವ್ನೆ. ನನಗೆ ಯಾಕೋ ಭಯ ಆಯ್ತೈತೆ. ಬಾ, ಹಾಕದ್ ಹಾಕ್ತಾರೆ, ಇಬ್ರು ಬಗ್ ನಿಂತ್ಕೊಳ್ಳೋಣ, ಇಬ್ರು ಸೇರ್ಸೆ ಹಾಕ್ಬಿಡ್ಲಿ.
ಏ ಏ, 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 ಏನ್ ಮಾಡವ್ವ ನೀನು? ಮಕ್ಳು ಬೇಕು ಬೇಡವ ನಿಂಗೆ?
ಬ್ಯಾಕು ಬ್ಯಾಕು ಬ್ಯಾಕು.
ಆಗ್ಲೇ ಹೇಳಿಲ್ವಾ ಹೆಂಗಸ್ರು ಮಾತ್ರ ಹಾಕೋದು, ಗಂಡ್ ಮಕ್ಳಿಗೆ ಹಾಕಕ್ಕಿಲ್ಲ ಅಂತ.
ನೀನೊಬ್ಳೇ ಹೋಗು.
ನಾನೇ ಬಿಡ್ಲಾ?
ಆಯ್ತು, ನೀನೇನು ಹೆದರ್ಕೋಬೇಡ. ಹಂಗೇನಾದ್ರೂ ಅನಾಹುತ ಆಯ್ತಾ ಅಂದ್ರೆ ಒಂದೇ ಒಂದ್ ಕೂಗಾಕು ಬಂದು ಬಿಡು. ಅವನ್ ಹೆಂಗ್
ನಮ್
ನಾನು
ನೋಡ್.
ಸ್ವಾಮಿಗಳು ತೊಡೆಲಿ ಅಮ್ಕಾಕ್ಬಿಡ್ತಾರೆ ಇವ್ನ ತೊಡೆಲಿ.
ಎಷ್ಟು ಸತಿ ಹೇಳಿದ್ದೀನಿ ಅಲ್ಲಿಗೆ ಹೊಡ್ಕೋಬೇಡ, ಅಲ್ಲಿಗೆ ಹೊಡ್ಕೋಬೇಡ ಅಂತ. ಅಲ್ಲಿಗೆ ಹೊಡ್ಕೊಳ್ಳೋದು ಬೇರೆ ಎಲ್ಲಾದ್ರೂ ಬಿದ್ಬಿಟ್ಟದು.
ಹೌದು, ಆತ್ ಬಿಡು ಆತ್ ಬಿಡು, ಇರೋದು ನಿನ್ಗೊಬ್ಬರಿಗೆ. ಆಯ್ತು ಹೋಗು ಹೋಗು, ಹಾಕಿಸ್ಕೊ.
ಯಾವಾಗ ನೋಡಿದ್ರು ಬರೀ ನನಗೆ ಬೈತಾ ಇರ್ತೀಯ. ನೀನ್ ಮಾಡೋ ಕೆಲ್ಸನ ಸರಿಯಾಗಿ ಮಾಡಿದಿದ್ರೆ ಇನ್ನೊಬ್ರು ತವ ಕೇಳೋ ಪರಿಸ್ಥಿತಿ ಬರ್ತಿತ್ತ ಇವತ್ತು ನಮ್ಗೆ?
ಹೌದೌದು, ನಾಳೆಯಿಂದ ಸಂದಾಗಿ ಮಾಡ್ತೀನಿ. ವಿರುತ್ತಿನ.
ಹಿರಿಯ, ನನ್ಗೆ ಒಳಗೋಗಕ್ ಸಾನೆ ಭಯ ಆಯ್ತೈತೆ. ಒಳಗಡೆ ಹೋಯ್ತೀನಿ ಆಯ್ತಾ? ಅಕಸ್ಮಾತ್ ಏನಾದ್ರೂ ಶಬ್ದ ಗಿಬ್ದ ಬಂತು ಅಂತಂದ್ರೆ, ಅಲ್ಲ ನಿನಗ್ ಶಬ್ದ ಮಾಡಿದ್ರೆ ತಾನೇ ನಿನಗ್ ಗೊತ್ತಾಗಕ್ಕೆ.
ಮಾಡಿಲ್ವಾ?
ನಿನ್ನ ಬಾಯಿಗಂತೂ ಹಾಕ್ಲಿಲ್ಲ ನಾನು ಅದನ್ನ, ನಿನ್ನ ಬಾಯಿಗೆ ಹಾಕ್ಲಿಲ್ಲ.
ಆಮಿ ಶಬ್ದ ಮಾಡಿದ್ರೆ ಇನ್ನೊಂದ್ಗೆ ಡಿಸ್ಟರ್ಬ್ ಆಗತ್ತೆ.
ಆ ಆ ಆ
ನಮ್ದೇನಿದ್ರು ಸೈಲೆಂಟ್ ಆಗಿ
ಬಾ ಒಳಗ್ ಹೋಯ್ತೀನಿ. ಅಕಸ್ಮಾತ್ ಏನಾದ್ರು ಕಿಟಾರ್ ಪಟಾರ್ ಅಂತ ಕಿರ್ಚಿದ್ರೆ ಬಿರ್ನೆ ಬಂದ್ಬಿಡು.
ಆತಾತಾತ.
ಆಮೇಲೆ ಎಲ್ಲ ಮುಗ್ದೋದ್ಮೇಲೆ ಬಂದ್ಬಿಟ್ಟಿ.
ಏ ನನ್ನೆಲ್ಲ ಬಿಟ್ಕೊಟ್ಟಿವ್ನಾ? ಹೋಗ್ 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 ಹೋಗ್.
ಹೋಗನೆ ಹೋಗನೆ ಬರನೆ.
ಹಲೋ ಬೈಲಿ, ನೀನ್ ಹೆಂಡ್ರು ನಾನ್ ದೊಡ್ಡ ಸ್ವಾಮಿಗಳ ಸೇವೆ ಮಾಡ್ಲಿ, ನೀನ್ ಬಂದು ನನ್ ಸೇವೆ ಮಾಡ್ಬೇಕು.
ಆತು ಆತು ಬುದ್ಧಿ, ಆತು ಆತು.
ಅಪರೇ ಅಡ್ಡ ಬಿದ್ದೆ ಅಪರೇ.
ತಿರ್ಗಿ ಕಡೆ ಅಂಕು ಕಾಲ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ.
ಎದ್ರುಕೋಬೇಡ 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 ಎದ್ರುಕೋಬೇಡ. ಆಹಾ, ರಂಬೆನೋ ಊರ್ವಶಿನೋ ತಿಲೋತ್ತಮೆಯೋ, ಇಂಥ ಸುಂದರವಾಗಿರೋ ಹೆಣ್ಣನ್ನ ನಾನು ಇದುವರೆಗೂ ಎಲ್ಲೂ ನೋಡೇ ಇಲ್ವಲ್ಲಪ್ಪ. ಅಯ್ಯಯ್ಯೋ, ನೋಡಿದ ತಕ್ಷಣನೇ ಒಳಗಿಂದ ಎದ್ದು ಬಿಡ್ತಲ್ಲ ಮೈನಾಗಿರೋ ಕೂದ್ಲೆಲ್ಲ.
ಅಯ್ಯೋ ಅಯ್ಯೋ ಸಾಯ್ತವನಲ್ಲಪ್ಪ. ಏಯ್ ಗಂಟ್ಲ ಅಮಕ್ ಬೇಡ ನೀನು, ಇಲ್ಲ ಅಮ್ಕು ಆಗ್ಲೇ ಪಸ್ರ್ಕಂಡೈತೆ ನಂದ.
ತಪ್ಪಾಯ್ತು ತಪ್ಪಾಯ್ತು.
ಹಾ
ಚಿನ್ನ, ಬಾ ಬಾ ಭಕ್ತಳೆ, ಇಲ್ಲಿ ಕುತ್ಕೋ, ಬಾ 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 ಬಾ, ಇಲ್ಲಿ ಕುತ್ಕೋ.
ಆಹಾ ಮರಿಯಾ, ನಿನ್ ಕೈಯಲ್ಲಿ ಏನೋ ಶಕ್ತಿ ಐತೆ ಕಲ.
ಆಹಾ
ಅಮ್ಕು ಅಮ್ಕು ನೀಟಾಗಿ ಅಮ್ಕು, ಮೈಯೆಲ್ಲಾ ನೋವಿತ್ತು.
ಆದ್ರೂನು ನನ್ನ ಮಕ್ಕಳೇ ಆಗಿಲ್ವೇ?
ಹಾ ಅಯ್ಯೋ ಇಲ್ಲ ಅಮ್ಕದ್ ಅಲ್ಲ ಎಟ್ಟಿಗೆ ಅಮ್ಕಿದ್ರೆ ಇಷ್ಟೊತ್ತಿಗಾಗಿರೋದು.
ಭಕ್ತಳೆ, ಯಾಕಿಷ್ಟು ದೂರ ಕೂತಿದ್ಯಾ? ಸ್ವಲ್ಪ ಹತ್ರ ಬಾ, ಹತ್ರ ಬಾ, ಇನ್ನು ಹತ್ರ ಬಾ.
ಯಾವುದೋ ಈ ಬೊಂಬೆ ಯಾವುದೋ, ಬೇಲೂರಿನ ಶಿಲೆಯೋ ಶಾಂತಲೆಯ ಸೊಬಗೋ, ಕಾಳಿದಾಸನ ಪ್ರೇಮಗೀತೆಯೋ.
ಗಿಟಾರ್ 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 ಸೌಂಡ್ ಬಂದಂಗಾಯ್ತು. ಹಾ ಅಮ್ಕ್ ಬಾ ಅಮಕ್ ಬಾ.
ಆದ್ರೂ ನಂಗೇನೋ ಅನುಮಾನ ಸ್ವಾಮಿ, ಏನೇನೋ ಸೌಂಡ್
ಅಪರೇ
ಭಕ್ತಳೆ
ಬರ್ತೈತೆ.
ಅಪರೇ
ಸೌಂಡು ಸೌಂಡು ಲಿಂಗ ಲಿಂಗ ಪೂಜೆದು.
ಭಕ್ತಳೆ,
ನಿಜ ಹೇಳ್ರಿ ಅಪ್ಪರೇ, ಎಷ್ಟು ವರ್ಷದಿಂದ ಬರ್ಗೆಟ್ಟಿದ್ದೀರಿ ಹೇಳಿ ಮತ್ತೆ ನೀವು?
ಏಯ್ ನಾನ್ ಸೇವೆ ಮಾಡಲ್ಲ.
ಈ ತರ ಎಲ್ಲ ಎಳ್ಕೊಂಡ್ ಕೂತ್ಕೊತಾ ಇದ್ದೀರಲ್ಲ ಅಪ್ಪರೇ. ನೀವು ಸ್ವಾಮೀಜಿಗಳು, ನಾವು ಕೀಳ್ ಜಾತಿ ಜನ. ನೀವು ನಮ್ಮನ್ನ ಹಂಗೆಲ್ಲ ಮುಟ್ಟಿಸ್ಕೋಬಾರ್ದು, ನಮ್ ಬಳಕೆ ನಿಮ್ಗಾಗಲ್ಲ.
ಜಾತಿ ಜಾತಿ ಎಲ್ಲಿದೆ ಜಾತಿ? ಜಾತಿ ವಿಜಾತಿ ಎಲ್ಲವೂ ದೂರ ಎಂದು ಹೇಳಿದ ಸರ್ವಜ್ಞ. ಜಾತಿ ಗೀತಿ ಎಲ್ಲ ಬೇಡ ಭಕ್ತಳೆ. ನೋಡು,
ನನಗೆ ಭಯ ಆಗ್ತದೆ, ಎಲ್ಲಿ ಕಚ್ಕಿಚ್ಬಿಡ್ತೀಯ ಅಂತ.
ಅಯ್ಯೋ, ಇದು ನನ್ನ ಆಸೆ ಅಲ್ಲ ಭಕ್ತಳೆ, ನನ್ನಂತ ಎಷ್ಟೋ ಯುವಕರ ಆಸೆ.
ಅಮ್ಕ ಅಮ್ಕ.
ಅದನ್ನ ಇವತ್ತು ಈಡೇರ್ಸ್ಕೋಬೇಕಂತ ಬಂದಿದ್ದೀನಿ. ಈ ಚಾನ್ಸ್ನ ನಾನು ಬಿಡಕ್ಕಾಗತ್ತಾ?
ಏ ನಿಧಾನ ನಿಧಾನ.
ಜಾತಿ ಗೀತಿ ಎಲ್ಲ ಬೇಡ ಭಕ್ತಳೆ, ಮಾತ್ರ
ಅಪ್ಪರೇ ಒಸಿ ತಡ್ಕೊಳ್ಳಿ, ಒಸಿ ತಡ್ಕೊಳ್ಳಿ. ಅಂದ್ರೆ ನೀವು ಜಾತಿ ಗೀತಿ ಏನು ನೋಡೋದಿಲ್ವಾ ಅಪ್ಪರೇ?
ನನ್ನನ್ನು ಎಳಿಬೇಡ ಮುಂದಕ್ಕೆ.
ಖಂಡಿತವಾಗ್ಲೂ ನೋಡೋದಿಲ್ಲ.
ಅಮ್ಕ ಅಮ್ಕ.
ಗಂಡು ಹೆಣ್ಣು ಎರಡೇ ಜಾತಿ.
ಯಾವ ದೊಗ್ಲೆ ಬಟ್ಟೆ ಕೊಟ್ಟಿದ ನಾನು.
ಅಂದ್ರೆ ನೀವೊಂಥರ ನಿತ್ಯಾನಂದ ಸ್ವಾಮೀಜಿಗಳಿದ್ದಂಗೆ ನೀ.
ಇಲ್ಲ, ಅವ್ರ ಅಣ್ಣ ಶಿವಾನಂದ ಸ್ವಾಮಿ ಇದ್ದಂಗೆ.
ಕುಂತ್ಕೊಳ್ಳಿ, ನೀವು ಮಾತ್ ಮಾತ್ಕು ಎದ್ದೇಳ್ಬಿಡಿ, ನನಗೆ ಭಯ ಹೋಯ್ತದೆ. ಅಪ್ಪರೇ, ಹಾಗಾದ್ರೆ ನೀವು ನಮ್ಮ ಮನೇಲಿ ಊಟನು ಮಾಡ್ತೀರೇನ್ರಿ?
ಅಯ್ಯೋ, ಊಟನ ನೀನಾಗಿದ್ ನಿನ್ ಪ್ರೀತಿಯಿಂದ ಕರೆದು ಉಣ್ಣಕ್ಕಿಕ್ಕಿದ್ರೆ ಯಾರ್ ಬೇಡ ಅಂತಾರೆ?
ನಿಧಾನಕ್ಕೆ ಅಮ್ಕಪ್ಪ. ಅಮ್ಕು.
ಉಂಡೇ ಬಿಡೋದು.
ಆ ಆನಂದ.
ಅಂದ್ರೆ ನಮ್ಮ ಮನೆಗೆ ಉಣ್ಣಕ್ಕೆ ಬರ್ತೀರೇನ್ರಿ?
ಓ, ಖಂಡಿತವಾಗ್ಲೂ ಬರ್ತೀನಿ.
ಅಪ್ಪರೇ, ನಿಮ್ಮನ್ನ ಕರ್ಕೊಂಡೋಗಿ ಯಾವತ್ತು ಬಡಿಸ್ತೀನೋ ಅಂತ ನನ್ ಜೀವ ಉಕ್ರಿಸ್ತೈತೆ ಅಪ್ಪರೇ.
ನನಗೂ ಅಷ್ಟೇ, ನಿನ್ನ ಮನೆಗೆ ಬಂದು ಯಾವಾಗ ಉಣ್ತೀನೋ ಅಂತ ನನ್ ಜೀವ ಎಲ್ಲ ಉಕ್ಕರಿಸ್ತೈತೆ.
ಅಮ್ಕ. ಈ ಕಾ ಸಾಕು, ಈ ಕಡೆ ಬಾ. ಯಾಕೋ ಕಿವಿ ಆ ಕಡೆನೇ ಹೋಯ್ತೈತ್ ನಿಂದು. ಅಮ್ಕ ಈ ಕಡೆ ಬಂದು.
ಹ್ಞೂನ್ರಿ ಅಪ್ಪರೇ, ಈಗ ಉಕ್ರಿಸ್ತದೆ, ಯಾಕಂದ್ರೆ ಯಾರು ಸರಿಯಾಗಿ ಇಕ್ಕಿಲ್ಲ ಅಂತ ಕಾಣ್ತದೆ. ಒಂದ್ಸತಿ ಸರಿಯಾಗಿ ಇಕ್ಬಿಟ್ರೆ ಉಕ್ಕದೆಲ್ಲ ನಿಂತೋಯ್ತದೆ.
ಅದಕ್ಕೆ ಅಲ್ವಾ ನಿನ್ ಕೈಲಿ ಇಕ್ಕಿಸ್ಕೊಳಕ್ ನಿಮ್ ಮನೆಗೆ ಬರ್ತಾ ಇರೋದು ಮಾಳು.
ಅಪ್ಪರೇ, ನಮ್ಮ ಮನೆಗೆ ಎಂದು ಊಟಕ್ಕೆ ಬರ್ತೀರಿ?
ಹಾ ಹಾ, ನೀನ್ ಯಾವಾಗ ಕರೆದ್ರೂ ಬರ್ತೀನಿ, ಆದ್ರೆ ಬೆಳಗ್ಗೆ ಹೊತ್ತು ಮಾತ್ರ ಸಾಧ್ಯ ಇಲ್ಲ.
ಆ ಆ ಯಾಕೆ ಬೆಳಿಗ್ಗೆ ಹೊತ್ತು ನಿಮ್ ತಾವ ಸ್ಟಾಕ್ ಇರಲ್ವೇ?
ಹಾಗೇನಲ್ಲ, ಭಕ್ತಾದಿಗಳು ಈ ಮಂಡ್ಯದಲ್ಲಿ ಕಳ್ಳನ್ ಮಕ್ಳೇ ಜಾಸ್ತಿ. ಅವ್ರ ಮನೆಗೆ ಯಾರು ಹೋಯ್ತಾರೆ, ಇವ್ರ ಮನೆಗೆ ಯಾರು ಹೋಯ್ತಾರೆ ಅಂತ ನೋಡ್ತಿರ್ತಾರೆ. ಅದಕ್ಕೆ ಬೆಳಗ್ಗೆ ಹೊತ್ತು ನಾವು ಬರಲ್ಲ, ರಾತ್ರಿ ಹೊತ್ತು ಕರೆದ್ರೆ ಮಿಸ್ಸೇ ಮಾಡಲ್ಲ.
ಅಮ್ಕೋ.
ಹೌದಾ ಅಪ್ಪರೇ? ಹಾಗಾದ್ರೆ ಮುಂದಿನ ವಾರ ಕಡ್ಬಿನ ಕಾಳ್ಗ ಅಂತ ಹಬ್ಬ ಐತೆ, ಅಂದು ನಮ್ಮ ಮನೆಗೆ ಊಟಕ್ಕೆ ಬರ್ತೀರೇನ್ರಿ?
ಅಯ್ಯೋ, ಖಂಡಿತವಾಗ್ಲೂ ಬರ್ತೀನಿ. ಇಂಥ ಅವಕಾಶನ ಯಾರಾದ್ರೂ ಮಿಕ್ಸ್ ಮಾಡ್ಕೊಳಕ್ ಆಯ್ತದ?
ಹೋಗ್ರಿ ಅಪ್ಪರೇ, ನೀವು ಬರೀ ಸುಳ್ಳೇ ಹೇಳ್ತೀರಾ.
ನಾನು ಸುಳ್ಳೆ? ಇಲ್ಲ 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 ಮಾಳು, ನಿನ್ನಂತ ಸೌಂದರ್ಯವತಿ ಮುಂದೆ ನಾನು ಸುಳ್ಳು ಹೇಳಿ ಯಾವ ಪಾಪಕ್ಕೆ ಹೋಗ್ಲಿ? ಹೇಳು.
ಅಪ್ಪರೇ, ಹಾಗಾದ್ರೆ ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ನನ್ ಕೈ ಮೇಲೆ ಕೈ ಮಡಿಗೆ ಭಾಷೆ ಕೊಡಿ.
ಕೈ ಮೇಲೆ ಯಾಕೆ? ನೀನ್ ಎಲ್ ಕೇಳಿದ್ರು ಮಡಗ್ ಭಾಷೆ ಕೊಡ್ತೀನಿ.
ಬ್ಯಾಡಿ ಬ್ಯಾಡಿ ಬ್ಯಾಡಿ, ನೀವು ಕೈ ಮೇಲೆ ಮಡಗಿ, ನನಗ್ ಗೊತ್ತು ನೀವು ಬಿಟ್ರು ಎಲ್ಲಿ ಬೇಕಾದ್ರೂ ಮಡಗ್ತೀರಾ ಅಂತ.
ಆಹಾ
ಅಯ್ಯೋ ಯೋ ಯೋ.
ಆಹಾ, ಏನಾಯ್ತಮ್ಮ, ಏನಾಯ್ತು?
ಏನಿಲ್ಲ ನೋಡಿ, ನಿಮ್ದೇನಿದ್ರು ನಿಮ್ ಕೆಲ್ಸ ಇಲ್ಲಿಂದ ಇಲ್ಲಿಗಂಟ ಅಷ್ಟೇಯ,
ಇಲ್ಲಿ ಗಂಟೆ ಬರ್ಬೇಡ, ಇಲ್ಲೇ ಅಮ್ಕು ಇಲ್ಲೇ ಅಮ್ಕು. ಕಣ್ ಮುಚ್ಕೊಳ್ಳೋದೇ ಬೇಡ, ಕತ್ತ ಮುಕ್ಬಿಡ್ತಾನ ಆಮೇಲೆ.
ಅಯ್ಯೋ, ಅಲ್ಲಿಂದ ಮ್ಯಾಕೆ?
ಆಯ್ತಾ? ಇದೆಲ್ಲ ನನ್ ಗಂಡಂದು ಪ್ರಾಪರ್ಟಿ.
ಆಯ್ತು,
ಏನೇ ಕೈ ಬಿಡೋದಿದ್ರು ನನ್ ಗಂಡನೇ ಬಿಡ್ಬೇಕು ಕೈಯ.
ಸದ್ಯಕ್ಕೆ ಅವನ ಕೈಯಲ್ಲಿ ಬಿಡಿಸ್ಕೋ. ನಾನೊಂದ್ಸಾರಿ ಬಿಟ್ಟ ಮೇಲೆ ನಾನೇ ಬಾ ಬಿಡು ಬಾ ಬಿಡು ಅನ್ಬೇಕು, ಹಂಗ ಮಾಡ್ತೀನಿ.
ಅಪರೆ ಇಷ್ಟಯ್ಯ ನಿಮ್ದು.
ಕುತ್ಕೊಳ್ಳೋ ಕುತ್ಕೊಳ್ಳೋ ಕುತ್ಕೊಳ್ಳೋ.
ಅಯ್ಯೋ.
ಸ್ವಾಮ್ಯಾರ.
ಓಹೋ.